Hallelujah, hallelujah. ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅವಕಾಶ ಕೊಟ್ಟದ ದೇವರು ದೇವಸೇವಕರು ಒಂದೇ ಸದಸ್ಯನಿ. ಸಂತೋಷವಾಗಿದ್ದೀರಾ? ಎಲ್ಲ ಸಂತೋಷ ಇದ್ದೀರಾ? ಎಷ್ಟು ಜನ ಸಂತೋಷವಾಗಿದ್ದೀರಾ?
ಆಮೆನ್.
ಆಮೇನ್. ಇವತ್ತು ನಾವು ಮಧ್ಯೆ ಕರ್ತನ ಮೇಲೆ ಇದೆ. ಎಷ್ಟು ಜನ ಸಿದ್ಧವಾಗಿದ್ದೀರಾ? ಕರ್ತನ ಮೇಲೆ ಸಿದ್ಧವಾಗಿದ್ದೀರಾ? ಸೌಂಡೆ ಬರ್ತಾ ಇಲ್ಲ.
ಹಾಲೆಲೂಯಾ, ಸ್ತೋತ್ರ.
ಹಲ್ಲೆಲೂಯಾ. ಯಾಕಂದ್ರೆ ಕರ್ತನ ಮೇಲೆ ನಾವು ಕೈ ಹಾಕುವಾಗ, ಅಯೋಗ್ಯ ಕೈ ಹಾಕುವಾಗ ಪ್ರತಿ ವಾರ ಪ್ರತಿ ತಿಂಗಳು ಓದಿಸ್ತಾರೆ, ಹೌದಲ್ವಾ? ಅದನ್ನ ಕೈ ಹಾಕುವ ತಿಂದು ಕುಡಿದು ದೇವರ ರಾಜ್ಯಕ್ಕೆ ನಾವು ಬಾಧ್ಯರಾಗಬೇಕು.
ಆಮೆನ್.
ಅಲ್ಲಲ್ಲಿಯ ಈ ದಿನ ಕರ್ತನ ಮೇಲೆ ನಾವು ಕೈ ಹಾಕುವಾಗ ನಮ್ಮನ್ನು ನಾವು ಫಸ್ಟ್ ಪರಿಶೋಧನೆ ಮಾಡ್ಕೊಳ್ಳೋಣ. ನಾವು ದೇವರ ಮುಂದೆ ಹೆಂಗಿದ್ದೇವೆ, ದೇವರ ಸನ್ನಿಧಿಯಲ್ಲಿ ನಾವು ಹೆಂಗಿದ್ದೇವೆ, ನಮ್ಮನ್ನು ನಾವು ನೋಡಿಕೊಳ್ಳೋಣ. ಆಮೇಲೆ ಕರ್ತನ ಮೇಲೆ ಕೈ ಹಾಕಿ. ಅಲ್ಲಲ್ಲಿಯ ಇವತ್ತು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನ ತಂದೆ ಆದ ದೇವರೇ, ಅಪ್ಪ ಒಂದು ಒಳ್ಳೆಯ ಸಮಯಕ್ಕೆ ಸ್ತೋತ್ರ ಕರ್ತನೆ. ದೇವರೇ ಕೊಟ್ಟಂತ ಆಲೋಚನೆ ಸ್ತೋತ್ರ. ಈ ವೇಳೆ ಸ್ವಾಮಿ ಅಪ್ಪ, ಈ ಒಂದು ಸಂದರ್ಭ ಸ್ವಾಮಿ ಅಪ್ಪ, ನಿನ್ನ ಸನ್ನಿಧಿಯಲ್ಲಿ ಅಪ್ಪ ವಾಕ್ಯವನ್ನು ವಿವರಿಸಲು ಕೊಟ್ಟಂತ ಕೃಪೆಯಾಗಿ ಸ್ತೋತ್ರ ಅಪ್ಪ. ಈ ವೇಳೆ ವಾಕ್ಯಗಳ ಪದಗಳ ಗುಣ ತೀರಪಡಿಸು ಸ್ವಾಮಿ. ಬಂದ ನಿನ್ನ ಮಕ್ಕಳು ಪ್ರತಿಯೊಬ್ಬರನ್ನು, ಚಿಕ್ಕವರು ಮೊದಲು ದೊಡ್ಡವರ ಪರ್ಯಂತ ಅಪ್ಪ ಪ್ರತಿಯೊಬ್ಬರು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ ಕರ್ತನೆ. ಈ ದಿನ ಬಂದ ಪ್ರಕಾರ ಕರ್ತನೆ ಪ್ರಾರ್ಥನೆ ಮುಗಿಸಿ ಹೋಗುವಾಗ ಒಬ್ಬೊಬ್ಬರು ಅವನ ಬಿಡುಗಡೆವರೆಗೆ ದೇವರಾತ್ಮನ ಪ್ರಸನ್ನತೆಯಲ್ಲಿ ತುಂಬಿದವರಾಗಿ ಹೋಗಲು ಕೃಪೆ ತೋರು ರಾಜ. ಅದಕ್ಕಾಗಿ ಪ್ರತಿಯೊಬ್ಬರು ನಿನ್ನ ಸಮರ್ಪಿಸಿಕೊಂಡು ಪ್ರಾರ್ಥಿಸ ಕರ್ತನೆ. ಈ ಸಮಯ ಸ್ವಾಮಿ ಅಪ್ಪ ನಿನ್ನ ನಮ್ಮ ಸಂಗಡ ನಡೆಸೋದಕ್ಕಾಗಿ ಸ್ತೋತ್ರ. ಎಲ್ಲ ಸ್ತುತಿ ಸ್ತೋತ್ರ ಘನಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ. ಯೇಸುವಿನ ಮೊದಲು ನಮ್ಗೆ ಪ್ರಾರ್ಥಿಸ್ತಂದೆ ದೇವರೇ, ಆಮೇನ್. ಹಲ್ಲೆಲೂಯಾ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅವಕಾಶ ಕೊಟ್ಟ ದೇವರಿಗೂ ದೇವಸೇವಕರು ವಂದನೆ ಸಲ್ಲಿಸ್ತೀನಿ. ಈ ದಿನ ಯೋಹಾನನ ಸುವಾರ್ತೆ ಆರನೇ ಅಧ್ಯಾಯ ಐವತ್ತ ನಾಲ್ಕನೇ ವಾಕ್ಯ ಓದೋಣ.
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು
ಓಕೆ, ಆ ಇದೆಲ್ಲರೂ ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು
ನಿತ್ಯ ಜೀವವನ್ನು ಹೊಂದಿದ್ದಾನೆ
ಆಮೇನ್ ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಹೊಂದಿದ್ದಾನೆ.
ಇಲ್ಲಿ ಯೇಸು ಸ್ವಾಮಿ ಹೇಳ್ತಿರುವಂತ ಮಾತು, ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದಿದ್ದಾನೆ
ನಿತ್ಯ ಜೀವವನ್ನು ಹೊಂದಿದ್ದಾನೆ.
ಆಮೆನ್.
ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು.
ಮತ್ತು ನಾನು ಅವನನ್ನು ಕಡೇ ದಿನದಲ್ಲಿ ಎಬ್ಬಿಸುವೆನು. ನನಗೂ ನಿನಗೂ ಪ್ರಿಯ ದೇವರ ಮಗು, ದೇವರೊಂದು ನಿತ್ಯ ಜೀವ ಇಟ್ಟಿದ್ದಾರೆ. ಎಷ್ಟು ಜನ ನಂಬ್ತೀರಾ? ಆ ಒಂದು ಮಹಿಮೆ ಪದವಿ ನನಗೋಸ್ಕರ ನಿಮಗೋಸ್ಕರ ದೇವರು ಇಟ್ಟಿದ್ದಾರೆ.
ಆಮೆನ್.
ಆ ಒಂದು ಮಹಿಮೆ ಪದವಿಗೆ ನಾನು ನೀನು ಇದನ್ನ ಯೋಗ್ಯರಾಗಿದ್ದೇವೆ. ಹಲ್ಲೆಲೂಯಾ. ಅವಾಗಲೇ ಅದಕ್ಕೆ ಹೇಳಿದೆ, ಕರ್ತನ ಮೇಲೆ ಕೈ ಹಾಕುವಾಗ ಎಷ್ಟು ಜನ ಸಿದ್ಧವಾಗಿದ್ದೀರಾ? ಸಿದ್ಧವಾಗಿರುವಂತ ಪ್ರಿಯ ದೇವರ ಮಗುವೆ, ನಿನಗೂ ನನಗೂ ನಿತ್ಯ ಜೀವವನ್ನು ದೇವರು ಇಟ್ಟಿದ್ದಾರೆ. ಆ ಒಂದು ಮಹಿಮೆಯ ಪದವಿ ನಮಗಿಟ್ಟಿದ್ದಾರೆ.
ಆಮೆನ್.
ಈ ಲೋಕದಲ್ಲಿ ನಾವು ನಶಿಸಿ ಹೋಗ್ಬೋದು, ಆದ್ರೆ ದೇವ್ರ ವಾಕ್ಯ ಹೇಳ್ತಾರೆ, ನೀನು ಕಡೇ ದಿನದಲ್ಲಿ ನಾನು ಅವನನ್ನು ಎಬ್ಬಿಸುವೆನು.
ಎಸ್.
ಆ ಒಂದು ನಂಬಿಕೆ ನಮ್ಗಿರ್ಬೇಕು. ಅಲ್ಲೆಲೂಯಾ. ದೇವರ ಆತ್ಮನ ಹೇಳುವಾಗ ದೇವ್ರ ಮಾತು ಕೆಲವರು ಅಂಗೀಕರಿಸೋದೇ ಇಲ್ಲ, ಆದ್ರೆ ದೇವ್ರ ಮಾತು ಹೇಳುವಾಗ ಅದು ನಡೆದೇ ನಡೆಯುತ್ತೆ.
Amen.
Alleluia, alleluia. ನನ್ನ ಮಾಂಸವನ್ನು ನನ್ನ ರಕ್ತವನ್ನು ಕುಡಿಯುವನು ಅವನು ನಾನು ಏನ್ ಮಾಡ್ತೀನಿ, ನಿತ್ಯ ಜೀವವನ್ನು ಪ್ರವೇಶಿಸುವವನು.
Amen.
Alleluia. ಎಷ್ಟು ಜನ ನಂಬ್ತೀರಾ? ನಾನು ಪರಲೋಕದ ನಿವಾಸಿ, ನಾನು ಪರಲೋಕದ ಜೀವಿ, ಪರಲೋಕದ ದೇವರ ಮಗು ನಾನು.
Amen. Amen.
ಅಲ್ಲೆಲೂಯಾ. ಈ ದಿನ ನಂಬೂರ ಜೀತ ದೇವರ ಕಾರ್ಯ ಮಾಡ್ತಾನೆ.
Yes.
Alleluia. ಅನೇಕರು ಆ ಕಡೆ ಒಂದು ಈ ಕಡೆ ಒಂದು ಅಲ್ಲೊಂದು ಇಲ್ಲೊಂದು ಎರಡು ತರ ಮನ್ಸು ಇಟ್ಕೊಂಡಿದ್ರೆ ದೇವ್ರ ಕಾರ್ಯ ನಡೆಯಲ್ಲ.
Yes.
Alleluia. ಕೆಲವ್ರು ಅನ್ಕೋತಾರೆ ಸಭೆಗೆ ಬರ್ತಾ ಇದ್ದೀನಿ, ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಬಿಡುಗಡೆ ಮಾ ಬಿಡುಗಡೆ ಮಾತ್ರ ಆಗ್ತಾ ಇಲ್ಲ. ಅಲ್ಲೆಲೂಯಾ. ಆದ್ರೆ ಎರಡು ಸ್ವಭಾವ ಅವರಲ್ಲಿದ್ರೆ ಎಲ್ಲಿಂದ ಆಗುತ್ತದೆ?
Yes.
Alleluia.
Amen.
ಕೆಲವೊಂದು ವಿಷಯಗಳು ನಮ್ಮಲ್ಲಿ ಒಂದು ಬದಲಾಗುವಂತ ಕಾರ್ಯ ಬದಲಾಗ್ಬೇಕಾಗುತ್ತೆ, ಬಿಡ್ಬೇಕಾಗುವಂತ ಕಾರ್ಯ ಬಿಡ್ಬೇಕಾಗುತ್ತೆ.
Yes.
ಅದು ಮುಂದೆ ನಾವು ಓದೋಣ. ಆ ವಾಕ್ಯ ಮುಂದೆ ಪೂರ್ಣ ಐವತ್ತೆಂಟನೇ ವಾಕ್ಯ ಓದಿ.
ಏಕೆಂದರೆ ನನ್ನ ಮಾಂಸವೇ ನಿಜವಾದ ಆಹಾರ,
ಯಾಕೆಂದ್ರೆ ನನ್ನ ಮಾಂಸವೇ ಆ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ.
ನನ್ನ ರಕ್ತವೇ ನಿಜವಾದ ಪಾನ. ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು
ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವನು
ನನ್ನಲ್ಲಿ ಇರುತ್ತಾನೆ.
Amen.
ನನ್ನಲ್ಲಿ ಇರುತ್ತ. ನಾವು ಎಲ್ಲಿರ್ತೀವಿ?
ಕ್ರಿಸ್ತನಲ್ಲಿ.
ಕ್ರಿಸ್ತನಲ್ಲಿರ್ತೀವಿ. ಅಲ್ಲೆಲೂಯಾ.
ಹಲ್ಲೆಲೂಯಾ.
ಕ್ರಿಸ್ತನಲ್ಲಿರುವಾಗ ನಿನಗೆ ಹೋರಾಟಗಳ ಹತ್ರ ಬರಲ್ಲ. ಇವತ್ತು ಅನೇಕರು ನನ್ನ ಜೀವನದಲ್ಲಿ ಹೋರಾಟ, ಅನೇಕರ ಕಷ್ಟ, ಅಯ್ಯೋ ಸೈತಾನ ಅದನ್ನು ವಾಂಟೆಡ್ ನಮ್ಮ ಕುಟುಂಬದಲ್ಲಿ ಎಂಟ್ರಿ ಆಗಿದ್ದಾನೆ, ಅನೇಕರು ಗೋಳಾಡುದುಂಟು.
Amen.
ಆದ್ರೆ ಆ ಥರ ಗೋಳಾಡುವುದಾದ್ರೆ ಕ್ರಿಸ್ತನಲ್ಲಿ ನೀನಿಲ್ಲ.
Amen.
Hallelujah. ಯಾರ ಜೀವಿತದಲ್ಲಿ ಕ್ರಿಸ್ತನಿಲ್ವೋ ಶತ್ರು ಅದನ್ನು ಅವ್ರ ಜೀವಿತದಲ್ಲಿ ಬರ್ತಾನೆ.
Yes.
Hallelujah. ಬೆಂಕಿ ಉರಿಯೋ ಕಡೆ ಸೈತಾನ ಬರಲ್ಲ, ಬೆಂಕಿ ಉರಿಯೋ ಕಡೆ ದೇವರಾತ್ಮನ ಇರ್ತಾರೆ ಅಲ್ಲಿ.
Amen.
Hallelujah. ನಿನ್ನ ಕುಟುಂಬದಲ್ಲಿ ಪವಿತ್ರಾತ್ಮನ ಬೆಂಕಿ ಉರಿಯುವಾಗ ಶತ್ರುವಾದರೂ ಕುಟುಂಬದ ಬರ್ಬೇಕಂತ ಪ್ಲಾನ್ ಮಾಡಿದ್ರು ಸಹ ಅವ್ನು ಬರಕ್ಕಾಗೋದಿಲ್ಲ. ಯಾಕಂದ್ರೆ ಪವಿತ್ರಾತ್ಮನ ಬೆಂಕಿಯಲ್ಲಿ ಉರಿತಾ ಇರ್ತದೆ.
Yes.
ಅಲ್ಲೆಲೂಯಾ, ಅಲ್ಲೆಲೂಯಾ. ಅದಕ್ಕಾಗಿ ನನ್ನ ರಕ್ತವನ್ನು ಕುಡಿಯುವನು ಅವನು ನನ್ನಲ್ಲಿ ಇರುತ್ತಾನೆ. ನಾನು ಈ ನೀನು ಇದನ್ನ ನಾವು ಎಲ್ಲಿದ್ದೇವೆ? Question mark. ಇದನ್ನ ನಾವು ನಮ್ಮನ್ನ ನಾವು ಫಸ್ಟ್ ಪರಿಶೋಧನೆ ಮಾಡೋಣ. ಅವ್ರು ನೋಡ್ಕೊಂಡು ನಗಿಯೋದು, ಇವ್ರು ನೋಡ್ಕೊಂಡು ನಗಿಯೋದು, ಆ ಕುಟುಂಬ ನೋಡಿ, ಆ ಕುಟುಂಬಕ್ಕೆ ಅದು ಈ ಕುಟುಂಬ ವಾಕ್ಯ ನೋ. ಇದು ನನ್ನ ಮೇಲೆ ದೇವ್ರು ಏನ್ ಮಾತಾಡ್ತಾ ಇದ್ದಾರೆ, ನನ್ನ ಮೇಲೆ ದೇವರ ಪದ್ಧತಿ ಏನಿದೆ, ನಾನು ಯಾರಾಗಿದ್ದೇನೆ, ಪರಲೋಕದ ಜೀವಿ ಆಗಿದ್ದೇನೆ, ನನಗೂ ನಿನಗೊಂದು ನಿತ್ಯ ಜೀವ ಆತನು ಕೊಟ್ಟಿದ್ದಾನೆ.
Amen.
ಆತ ನನಗೋಸ್ಕರ ಕಲ್ವಾರಿ ಶಿಲುಬೆ ಮೇಲೆ ದೇವರೇ ನೀನು ರಕ್ತವನ್ನು ಸುರಿಸಿದೆಯಲ್ಲ, ಅದಕ್ಕೆ ನಿನಗೆ ಸ್ತೋತ್ರ ಸ್ವಾಮಿ. ಅಪ್ಪ, ನನ್ನ ಪಾಪಗಳಿಗೋಸ್ಕರ, ನನ್ನ ಶಾಪಗಳಿಗೋಸ್ಕರ ನೀನು ಕಲ್ವಾರ ಶಿಲುಬೆ ಮೇಲೆ ಯಜ್ಞವಾದ ದೇವರೇ, ಅಪ್ಪ ನಿನಗೆ ಸ್ತೋತ್ರ.
Amen. Amen. Amen.
ಈ ದಿನ ನಾನು ನಿನ್ನಲ್ಲಿ ಜೀವಿಸುತ್ತೇನೆ.
Amen.
Hallelujah.
Hallelujah.
ಎಷ್ಟು ಜನ ಹೇಳಕ್ಕೆ ಸಾಧ್ಯ?
Yes.
Hallelujah.
Amen.
ಪ್ರಿಯ ದೇವರ ಮಗುವೆ, ಈ ದಿನ ದೇವರ ಸನ್ನಿಧಿಯನ್ನು ಬೇಡುವುದಾದ್ರೆ ನಿನ್ನ ಹತ್ರ ಅನುಗ್ರಹಿಸುವಾತನಾಗಿದ್ದಾನೆ.
Hallelujah. Hallelujah. Hallelujah.
Hallelujah, hallelujah.
ಪ್ರಿಯ ತಾಯಿ, ಕಳೆದಿದ್ದಲ್ಲಿ ಇಬ್ರು ದೇವ್ರ ಹತ್ರ ಕ್ವಶನ್ ಮಾಡಿ, ದೇವರೇ ನನ್ನನ್ನು ಯಾಕೆ ಹಿಂಗಾದೆ? ನೋ ಪ್ರಿಯ ತಾಯಿ, ನೀನು ದೇವ್ರ ಕ್ವಶನ್ ಮಾಡೋದು ಬೇಕಿಲ್ಲ. ಆ ನೀನು ಮಾಡುವಂತ ಪ್ರಾರ್ಥನೆ ಮೇಲೆ ದೇವ್ರು ಬಿಡುಗಡೆ ಕೊಡ್ತಾ ಇದ್ದಾರೆ.
Amen.
ಅಲ್ಲಲ್ಲಿಯ ಪ್ರಿಯ ತಾಯಿ, ದೇವ್ರ ಹತ್ರ ಗೋಳಾಡಿದ್ದುಂಟು ಕಳೆದ, ದೇವರೇ ಯಾಕೆ ನನ್ನ ಹತ್ರ ನೀನು ಈ ತರ ಮಾಡಿದ್ಯಾ, ಯಾಕೆ ನನ್ನ ಜೀವಿತ ನೀನು ಬದುಕಿಸಿದ್ಯಾ?
Amen.
ನೋ, ನಿನ್ನನ್ನು ಬದುಕಿಸಿರೋದು ದೇವರ ಉದ್ದೇಶಕ್ಕಾಗಿ. ದೇವರನ್ನ ಜೀವಿತದಲ್ಲಿ ದೇವರು ಕಾರ್ಯ ಮಾಡುತ್ತಾರೆ. ನೀನ್ ದೇವ್ರ ಕ್ವಶನ್ ಮಾಡೋದು ಬೇಕಿಲ್ಲ. ಆ ಕ್ವಶನ್ ಮಾಡೋದು ನಿಲ್ಸಿ ದೇವ್ರ ಹತ್ರ ಮೊರೆ ಇಡು. ಓ ರಾಬ ಶಲಕ ತರಿ ರಬಲ.
Amen.
ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ಒಂದು ವಾಕ್ಯ ಓದೋಣ. ಜ್ಞಾನೋಕ್ತಿಗಳು ಇಪ್ಪತ್ತೆಂಟು ಹದಿಮೂರನೇ ವಾಕ್ಯ ಓದೋಣ.
ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ
ಆ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು,
ಶುಭವಾಗದು, ಅವುಗಳನ್ನು ಒಪ್ಪಿಕೊಂಡು
Amen.
ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು.
ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು.
ಎಷ್ಟು ಜನ ನಂಬ್ತೀರಾ?
Yes. Amen.
ಪವಿತ್ರಾತ್ಮನ ಹೇಳುವ ಕೆಲವರು ಅಂಗೀಕರಿಸೋದೇ ಇಲ್ಲ. ಅಲ್ಲಲ್ಲಿಯ ಡಾಕ್ಟರ್ ಹತ್ರ ಉದಾಹರಣೆ ಇಲ್ಲೇ ಇದ್ರ ಒಂದು ಉದಾಹರಣೆ ಕೊಡ್ತೀನಿ. ಡಾಕ್ಟರ್ ಹತ್ರ ಹೋಗ್ತೀರಾ, ನನಗೆ ಗೆಡ್ಡೆ ಇದೆ, ಸ್ಕ್ಯಾನ್ ಮಾಡ್ತಾರೆ. ಡಾಕ್ಟರ್ ಹೇಳ್ತಾರೆ ಗೆಡ್ಡೆ ಇದೆ ನಿನ್ನ ಹೊಟ್ಟೆಯಲ್ಲಿ, ತೆಗಿಬೇಕು, ಆಪರೇಷನ್ ಮಾಡಬೇಕು ಅಂತ. ನೀವೇನು ಹೇಳ್ತೀರಾ? ಇರು ನಾನು ಮನೆಗೆ ಹೋಗಿ ಕುಯ್ಕೊಂಬಂದು ಕೊಡ್ತೀನಿ ಅಂತ ಹೇಳ್ತೀರಾ? ಅಲ್ಲಲ್ಲಿಯ ಇಲ್ಲಪ್ಪ, ನನಗೆ ಆಪರೇಷನ್ ಮಾಡಿ ನಾನೇ ಆಮೇಲೆ ಚಾಕು ಚೂಪಾಗಿದೆ, ನಾನು ಕುಯ್ಕೊಂಬಂದು ಕೊಡ್ತೀನಿ ತಗೊಂಡು ನೀನು ಹೋಗ್ತಾರೆ. ಡಾಕ್ಟ್ರಿಗೆ ಹೇಳ್ತೀರಾ? ಡಾಕ್ಟ್ರ್ ಹೇಳ್ತಾರೆ ಸತ್ತೋಯ್ತೀಯಾ. ಅಲ್ಲಲ್ಲಿಯ Doctor ಮಾಡೋ ಕೆಲಸ ಡಾಕ್ಟ್ರು.
Amen.
ಹೌದಾ ಡಾಕ್ಟ್ರೇ, ಅವ ನನ್ನ ಗೆಡ್ಡೆ ಇದೆಯಾ, ಆಯಿತು ಆಪರೇಷನ್ ಮಾಡಿ. ಪವಿತ್ರಾತ್ಮನ ಹೇಳುವಾಗ ನೀ ತಪ್ಪುಗಳನ್ನು ನೀನು ಒಪ್ಪಿಕೊಂಡು ಆತನ ಸನ್ನಿಧಿಯಲ್ಲಿ ನೀನು ದೇವರೇ ನಾ ತಪ್ಪು, ಪವಿತ್ರಾತ್ಮ ನೀನು ಒಪ್ಪಿಸು ಕೊಡುವುದೇ ಆದ್ರೆ ಆತನನ್ನು ಕ್ಷಮಿಸುವನಾಗಿದ್ದಾನೆ.
Amen.
ಅನೇಕರು ಪಾಪಗಳು ಒಪ್ಪಿಕೊಳ್ಳೋದಿಲ್ಲ, ಅನೇಕರು ತಪ್ಪಿಕೊಳ್ಳ ಒಪ್ಪಿಕೊಳ್ಳೋದಿಲ್ಲ. ಯಾಕಂದ್ರೆ ನೀನು ಇದನ್ನ ದೇವರ ನಿವಾಸಿ, ಪರಲೋಕದ ನಿತ್ಯ ಜೀವನ ನೀನು ಇಟ್ಟಿರುವಾಗ ನೀನು ಇದನ್ನ ನೀನು ತಪ್ಪುಗಳು ಒಪ್ಪಿಕೊಳ್ಳದೆ ನನಗಲ್ಲ, ಇದು ನನಗಲ್ಲ, ಅದು ಅವ್ರಿಗೆ, ನನಗಲ್ಲ ಇವ್ರಿಗೆ ಹಿಂಗಿರುವುದೇ. ಎಲ್ಲಿ ಪ್ರಿಯ ದೇವರ ಮಗು ನಿನ್ನ ಜೀವಿತದಲ್ಲಿ ಬಿಡುಗಡೆ?
Yes.
ಎಲ್ಲಿ ನಿನ್ನ ಜೀವಿತದಲ್ಲಿ ಬಿಡುಗಡೆ?
Amen. Amen.
ಎಲ್ಲಿ ದೇವರ ಕಾರ್ಯ? ಎಲ್ಲಿ ಮೊದಲಿದ್ದಂತ ಪ್ರೀತಿ? ಎಲ್ಲಿ ಮೊದಲಿದ್ದಂತ ಅಭಿಷೇಕ? ಎಲ್ಲಿ ಮೊದಲಿದ್ದಂತ ಪ್ರಾರ್ಥನೆ?
Amen.
ಅಲ್ಲೆಲೂಯಾ. ಈ ದಿನದಲ್ಲಿ ಪ್ರಿಯ ದೇವರ ಮಗುವೆ, ಪವಿತ್ರ ಆತ್ಮನಿಗೆ ನಾವು ಬಿಟ್ಟು ಕೊಡ್ಬೇಕು. ಒಂದು ನದಿ ಇದೆ, ಅದು ಪರಾತ್ಪರನ ದೇವ ನಗರಿನ ಸೂಚಿಸುತ್ತದೆ.
Yes.
ನನಗೋಸ್ಕರ ಕರ್ತನ ದೇವರಿ ಭೂಮಿಗೆ ಬಂದಿರುವಾಗ ಆತನು ನನ್ನನ್ನು ನಿನ್ನನ್ನು ಇದನ್ನ ಪರಲೋಕದಕ್ಕೆ ಆತನು ಕೊಂಡೊಯ್ಯಲು ಇಷ್ಟಪಡ್ತಾ ಇದ್ದಾನೆ.
Amen.
ನಾನು ಏನು ಮಾಡ್ತೀನೋ ನನ್ನ ಮಕ್ಕಳದನ್ನು ಮಾಡುವರು.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ನಾನು ಏನ್ ಮಾಡ್ತೀನೋ ನನ್ನ ಮಕ್ಕಳದನ್ನು ಮಾಡುವರು.
Yes.
ಇದನ್ನ ನಾವು ಏನ್ ಮಾಡ್ತಾ ಇದ್ದೇವೆ?
Yes. Amen.
ನಾವು ಏನ್ ಮಾಡ್ತಾ ಇದ್ದೀವಿ? ದೇವರು ನಮ್ಮನ್ನು ಇದನ್ನ ಕರೆದಿರುವಾಗ ಸುಮ್ಮನೆ ಕೂತಿರೋದಕ್ಕೆ ಕರೆದಿಲ್ಲ.
Yes.
Hallelujah.
Amen.
ಕಳೆದಿಂದ ಹೇಳ್ತಾ ಇದೆ, ಸಭೆಯಲ್ಲಿ ಇದ್ದಷ್ಟೇ ಜನ ಇದ್ದೀರಾ, ಬಂದಷ್ಟೇ ಜನ ಬರ್ತಾ ಅಂದ್ರೆ ಎಲ್ಲಿ ನಮ್ಮಲ್ಲಿ ಜೀವಿತ ದೇವರ ಮಹಿಮೆ?
Amen.
ದೇವರು ಒಬ್ಬೊಬ್ಬರನ್ನ ಕರೆದಿರುವಾಗ ದೇವರ ಉದ್ದೇಶ ಒಬ್ಬೊಬ್ಬರಲ್ಲಿ ಇರುತ್ತೆ. ನಾವು ದೇವರೇ ಈ ದಿನ ನನ್ನ ಮೇಲೆ ನಿನ್ನ ಉದ್ದೇಶ ಏನಿದೆ, ನನ್ನ ಮೇಲೆ ನಿನ್ನ ಚಿತ್ತ ಏನಿದೆ, ಯಾಕಂದ್ರೆ ನನ್ನನ್ನ ನಿನ್ನನ್ನ ಕರೆದಾತನು ಇಂದು ಎಂದೆಂದು ಜೀವಿಸುವ ದೇವರಾಗಿದ್ದಾನೆ. ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ.
Amen.
ಅಲ್ಲೆಲೂಯಾ.
Yes.
ಎಷ್ಟೋ ಸಂದರ್ಭದಲ್ಲಿ ದೇವರೇ ನನ್ನನ್ನು ಯಾಕೆ ಜೀವಿಸಿದ್ಯಾ, ನನ್ನನ್ನು ಯಾಕೆ ಬದುಕಿಸಿದ್ಯಾ, ನನ್ನನ್ನು ಯಾಕೆ ಸಹಸ್ರ ಸತ್ತೋರೆ ಸಾಕು? ನೋ, ನಿನ್ನ ಮುಖಾಂತರ ದೇವರ ಉದ್ದೇಶ ಇದೆ.
Amen.
ದೇವರ ಮಗು, ನೀನು ಕೊರಗೋದು ಬೇಕಿಲ್ಲ. ನಾನು ಮೋಶೆಯ ಸಂಗಡ ಇದ್ದಾಗೆ ನಿನ್ನ ಸಂಗಡ ಇರುವೆನು.
Amen.
Hallelujah, hallelujah. ನಿನ್ನ ಜೀವಿತ ಒಂದು ಸಮುದ್ರ ಪ್ರಯಾಣ ರೀತಿ ಇರ್ಬೋದು.
Yes.
Hallelujah. ಅಂದು ನೋವನ ಸಂಗಡ ಮಾತಾಡಿದ ದೇವರು ಇಂದು ನಿಮ್ಮ ಒಬ್ಬೊಬ್ಬರ ಸಂಗಡ ಮಾತಾಡಲು ದೇವರು ಸಿದ್ಧವಾಗಿದ್ದಾನೆ.
Amen. Amen. Amen.
ದೇವರ ಸನ್ನಿಧಿ ನೀವು ಬಿಟ್ಟು ಕೊಡಬೇಕು. ಬಿಟ್ಟು ಕೊಡುವಾಗ ಆತನ ಜೀವಿತ ಮಾತ್ಕಾರ ಮಾಡಲು ಆತನು ಸಿದ್ಧವಾಗಿದ್ದಾನೆ.
Hallelujah.
ನೋವನ ಸಂಗಡ ದೇವರು ಮಾತಾಡಿದ್ರು. ನೂರ ಇಪ್ಪತ್ತು ವರ್ಷ ಸುವಾರ್ತೆ ಸಾರಿದ ಯಾರು ಮಾತು ಕೇಳಲ್ಲ. ನಿನ್ನ ಮಾತು ಕೇಳದೆ ನಿನ್ನ ಕುಟುಂಬದಲ್ಲಿ ಇರ್ಬೋದು, ನಿನ್ನ ಮಾತು ಕೇಳದೆ ನಿನ್ನ ಸ್ನೇಹಿತರು ಇರ್ಬೋದು, ನಿನ್ನ ಮಾತು ಕೇಳದೆ ನಿನ್ನ ಕಂಪನಿಲಿ ಇರ್ಬೋದು. ಮುಂದೊಂದು ದಿನ ನೀನು ಎಲ್ಲಿ ತಲೆ ತಗ್ಗಿಸುತ್ತೀಯೋ ಅಲ್ಲಿ ತಲೆ ಎತ್ತುವಾಗೆ ನನ್ನ ಕರ್ತನು ಮಾಡುವಂತನಾಗಿದ್ದಾನೆ.
Amen.
ಹಲ್ಲೆಲೂಯಾ. ಎಷ್ಟೋ ಸಂದರ್ಭ ದೇವರೇ ನನ್ನನ್ನು ಯಾಕೆ ಇಲ್ಲಿ ಕಳ್ಸಿದ್ಯಾ, ನನ್ನ ಯಾಕೆ ಈ ಊರಿಗೆ ಕಳ್ಸಿದ್ಯಾ, ನನ್ನ ಯಾಕೆ ಈ ಕುಟುಂಬಕ್ಕೆ ಕಳ್ಸಿದ್ಯಾ, ನನ್ನನ್ನು ಯಾಕೆ ಈ ಒಂದು ಕೆಲಸಕ್ಕೆ ಕಳ್ಸಿದ್ಯಾ, ನಾವು ಕ್ವಶನ್ ಮಾಡುವುದುಂಟು. ಅದರ ಮಧ್ಯದಲ್ಲಿ ದೇವರ ಉದ್ದೇಶ ಏನಿದೆ, ಅದರ ಮಧ್ಯದಲ್ಲಿ ದೇವರ ಪದ್ಧತಿ ಏನಿದೆ, ಅದರ ಮಧ್ಯದಲ್ಲಿ ದೇವರ ಪ್ಲಾನ್ ಏನಿದೆ, ಅದನ್ನ ನಾವು ಮರ್ತೋಗ್ತೀವಿ.
Amen. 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 Amen.
Hallelujah, hallelujah. ನನ್ನನ್ನ ನಿನ್ನನ್ನ ಕರೆದಾತನ ದೇವರು, ನೀನು ನಿತ್ಯ ಜೀವದಲ್ಲಿ ವಾಸಿಸುವನಾಗಿದ್ದೀಯಾ, ನೀನು ಪರಲೋಕದ ಮಹಿಮೆಯ ಪದವಿಗೆ ನೀನು ಹೋಗುವನಾಗಿದ್ದೀಯಾ.
Amen.
ಹಲ್ಲೆಲೂಯಾ. ಎಷ್ಟು ಜನ ನಂಬ್ತೀರಾ? ಎಷ್ಟು ಜನ ನಂಬ್ತೀರಾ?
Amen.
ಇದನ್ನ ನಿಮ್ಮ ದೋಷಗಳೇನೇ ಇರ್ಬೋದು, ನಿನ್ನ ತಪ್ಪುಗಳೇನೇ ಇರ್ಬೋದು, ಇತರರಿಗೆ ಹೇಳಕ್ಕಾಗದೇ ಇರುವಂತ ವಿಷಯ ಇರ್ಬೋದು, ದೇವರ ಹತ್ರ ಹೇಳು. ನಿನ್ನ ಪಾಪಗಳು ಕಡು ಕೆಂಪಾಗಿದ್ರೆ ನಾನು ಹಿಮದಂತೆ ಬೆಳ್ಳಗೆ ಮಾಡುತ್ತೇನೆ. ನೀನು ಪಾಪಗಳು ಇಟ್ಕೊಂಡು, ನಿನ್ನ ಬೇಡ ಮನಸ್ಸಲ್ಲಿ ಅಸೂಯೆ ತನ ಇಟ್ಕೊಂಡು, ಹೊಟ್ಟೆ ಕಿಚ್ಚಿಕೊಂಡು ಕರ್ತನ ಮೇಲೆ ಕೈ ಹಾಕುವುದು ಸರಿಯೇ?
Yes. Amen.
ಪ್ರಿಯ ದೇವರ ಮಗುವೆ, ಈ ದಿನ ನಾವು ದೇವರ ವಾಕ್ಯಕ್ಕೆ ಸಮರ್ಪಿಸಿಕೊಡೋಣ.
യേശുവിന്റെ നാമത്തിൽ. Amen. Amen.
ದೇವರ ವಾಕ್ಯಕ್ಕೆ ಸಮರ್ಪಿಸಿಕೊಟ್ಟು ಇಲ್ಲಿಂದ ಹೋಗುವಾಗ ದೇವರ ಪ್ರಸನ್ನತೆ ಹೋಗ್ಬೇಕು.
Amen.
ಇಲ್ಲಿಂದ ಹೋಗುವಾಗ ಒಂದು ಬಿಡುಗಡೆ ಹೊಂದಿಗೆ ಹೋಗ್ಬೇಕು. ಇಲ್ಲಿಂದ ಹೋಗುವಾಗ ದೇವರ ಪ್ರಸನ್ನತೆಯ ಶಕ್ತಿ ಹೊಂದಿದವರಾಗೋಗ್ಬೇಕು.
Amen. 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 Yes, yes, yes.
Hallelujah. ಇದುವರೆಗೂ ನೀನು ಯಾವುದೇ ಬಂಧನದಲ್ಲಿರ್ಬೋದು, ಒಂದು ಬಂಧನ ಕಟ್ಟಲ್ಪಟ್ಟ ಅವಸ್ಥೆಯಲ್ಲಿರ್ಬೋದು, ಪ್ರಾರ್ಥನೆ ಮುಗಿಸಿ ಹೋಗುವಾಗ ಆ ಒಂದು ಕಟ್ಟಲ್ಪಟ್ಟ ಅವಸ್ಥೆಯಿಂದ ಒಂದು ವ್ಯತ್ಯಾಸ, ಒಂದು ಮಾರ್ಪಟ್ಟು, ಜೀವಿತದ ಒಂದು ಮಾರ್ಪಟ್ಟು ಉಂಟಾಗಲಿ, ಬದಲಾವಣೆ ಉಂಟಾಗಬೇಕಿದನ.
Hallelujah. Hallelujah. Amen. Yes. Amen. Yes, yes, yes.
ದೇವರಾತ್ಮ ಬಲ ಚಲಿಸುವಾಗ ದೇವರು ನಾವು ಬಿಟ್ಟು ಕೊಡಬೇಕು.
Hallelujah.
ಆತ ನಿನ್ನ ಜೀವಿತ ಚಲಿಸುವಾಗ ನಿನ್ನಲ್ಲಿರುವಂತ ಎಲ್ಲ ಮಾಟ ಮಂತ್ರದ ಕಟ್ಟುಗಳು, ಎಲ್ಲ ಪಾರಂಪರ್ಯ ಬಂಧನ ಕಾರ್ಯಗಳು ಮುರಿಯುವುದುಂಟು.
Amen.
ಓ ರಬ ಶಲಕನ್ ತರೀರಬಲ, ಓ ರೀಖೋಲನ್ ತರೀರಬಲ, ಓ ರಬ ರಂತರಿ ರಬಲ ದುರಕ ತರೀರಬಲ, ರಬ ಶದುರಕ ತರೀರಬಲ.
ഉടമനഗരസിയ നാമത്തിൽ
ಪ್ರಿಯ ದೇವರ ಮಗುವೆ, ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಕೆಲವು ಕತ್ತಲೆ ಕಾಲಗಳಿವೆ.
ഉടമനരഗജരഗജുടമന രിഗനന്ദ വജുട
ನಿನ್ನ ಜೀವಿತದಲ್ಲಿ ಕೆಲವು ಕತ್ತಲೆ ಕಾಲಗಳು ತೆಗೆಯಬೇಕು. ಹಲ್ಲೆಲೂಯಾ. ಓ ರಬ ಶಂತರೀರಬಲ. ಆ ಒಂದು ವಾಕ್ಯ ನಾವು ಓದೋಣ. ಒಂದು ಒಂದು ಯೋಹಾನನ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಓದೋಣ.
ಎರಡನೇ ಎಂಟು ಒಂಬತ್ತು ಹತ್ತು ಹನ್ನೊಂದು ಓದಿ. ಒಂದು ಯೋಹಾನನ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ.
ಆದರೂ ನಾನು ನಿಮಗೆ ಬರೆಯುವುದು
ಆದರೂ ಆ ಆದರೂ ನಾನು ನಿಮಗೆ ಬರೆಯೋದು ಆ ಹೊಸ ಅಪ್ಪಣೆಯೇ, ಇದು ಆತನಲ್ಲಿಯೂ ನಿಮ್ಮಲ್ಲಿಯೂ ಸತ್ಯವಾಗಿದೆ.
ಹೊಸ ಅಪ್ಪಣೆಯೇ. ಇದು ಆತನಲ್ಲಿಯೂ ನಿಮ್ಮಲ್ಲಿಯೂ ಸತ್ಯವಾಗಿದೆ. ಹೇಗೆಂದರೆ ಕತ್ತಲೆಯು ಕಳೆದು ಹೋಗುತ್ತದೆ,
ಹೇಗೆಂದರೆ ಕತ್ತಲೆಯು ಆ ಕತ್ತಲೆಯು ಕಳೆದು ಹೋಗುತ್ತದೆ,
ಆಮೇನ್.
ನಿಜವಾದ ಬೆಳಕು ಈಗ ಪ್ರಕಾಶಿಸುತ್ತಲಿದೆ.
ನಿಜವಾದ ಬೆಳಕು ಯಾವಾಗ?
ಈಗ
ಈಗ.
ಈಗ.
ಆಮೇನ್.
ಈತನ ಕತ್ತಲೆಯಂತ ಪ್ರಿಯ ದೇವರ ಮಗುವೆ, ನೀನ್ ನಂಬುವುದಾದರೆ ನಿಜವಾದ ಬೆಳಕು ಈಗ ಈಗ ನಿನ್ನ ಜೀವಿತದಲ್ಲಿ ಪ್ರವೇಶಿಸುತ್ತದೆ.
ಆಮೇನ್. ಆಮೇನ್.
ಕತ್ತಲೆ ಕಾರ್ಯ ಹೊರಹೋಗಲಿ, ಶತ್ರುನು ಎಲ್ಲ ಕತ್ತಲೆ ಕಾರ್ಯ ಬಿಟ್ಟಾಗಲಿ ಜೀವನದಲ್ಲಿ.
ಎಸ್.
ಓ ರಬ ಶಂತುರ ಕಂತರಿರಬಲ. ಇದುವರೆಗೂ ಎದ್ದೇಳಕ್ಕಾಗದಂತೆ ಇರುವಂತ ವಿಷಯಗಳಲ್ಲಿ, ಇದುವರೆಗೂ ಪ್ರಾರ್ಥನೆ ಮಾಡಕ್ಕಾಗದೇ ಇರುವಂತ ವಿಷಯದಲ್ಲಿ, ಇದುವರೆಗೂ ನಡೆಯಕ್ಕಾಗದೇ ಇರುವಂತ ವಿಷಯದಲ್ಲಿ ನನ್ನ ದೇವರು ಈಗ ಈಗ ಬೆಳಕು ಚಲಿಸುವಂತನಾಗಿದ್ದಾನೆ.
ಆಮೇನ್, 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 ಆಮೇನ್. Yes, yes, yes.
ಓ ರಬ ಶಂತುರ ಕಂತರಿರಬಲ.
Hallelujah. ಉಡಮನ ರಗಂಧ ವೈರಂ.
ಆಗಲ್ಲ, ಬಿಡಲ್ಲ, ಬಿಡಲ್ಲ, ಬಿಡಲ್ಲ ಅನ್ನೋ ವಿಷಯದ ಮೇಲೆ ನನ್ನ ದೇವರು ಈಗ ಓ ರಬ ಶಂತರಿರಬಲ, ಈಗ ಪ್ರಕಾಶ ಚಲಿಸುತ್ತದೆ.
ಆಮೆ. ಬೆಳಕು ಉದಯಿಸಲಿ. ಆಮೇನ್. ಹಲ್ಲೆಲೂಯಾ. ಎಸ್. ಆಮೇನ್.
ಎಷ್ಟು ಜನ ನಂಬ್ತೀರಾ?
ಹಲ್ಲೆಲೂಯಾ.
ಎಷ್ಟು ಜನ ನಂಬ್ತೀರಾ? ನನ್ನ ದೇವರು ಬೆಳಕಿನಲ್ಲಿ ವಾಸ ಮಾಡುವಾತನಾಗಿದ್ದಾನೆ.
ಎಸ್.
ಅಲ್ಲೆಲೂಯಾ. ನನ್ನನ್ನು ನಿತ್ಯ ಜೀವಕ್ಕೆ ಕರೆದಾತನು, ನನ್ನನ್ನು ಮಹಿಮೆಯ ಪದವಿಗೆ ಕರೆದಾತನು. ಆತನು ಹೇಳ್ತಾ ಇರೋದು, ಇದುವರೆಗೂ ಇದ್ದಂತ ಕತ್ತಲೆ ಇನ್ನು ಮುಂದೆ ಇರೋದಿಲ್ಲ, ಈಗ ಬೆಳಕು ಪ್ರವೇಶಿಸುತ್ತದೆ.
ಆಮೇನ್.
ಓ ರಬ ಶಲ ಕಂಥರಿರಬಲ. ಮುಂದೆ ಓದೋಣ, ವಾಕ್ಯನ ಮುಂದೆ ಓದೋಣ.
ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ತನ್ನ ಸಹೋದರನನ್ನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ.
ಆ ಬೆಳಕಿನಲ್ಲಿದ್ದೇನೆಂದು ಹೇಳಿಕೊಂಡು ಸಹೋದರನು ದ್ವೇಷಿಸುವವನು ಈವರೆಗೂ ಕತ್ತಲೆಯಲ್ಲಿದ್ದಾನೆ.
ಎಸ್.
ಇದನ್ನ ಪ್ರಿಯ ದೇವರ ಮಗುವೆ, ನಾವು ಇನ್ನೊಬ್ಬರನ್ನ ನೋಡ್ಕೊಂಡಿರುವುದಲ್ಲ. ಅಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ, ನಾನು ಬೆಳಕಲ್ಲೇ ಇದ್ದೀನಿ, ನಾನು ದೇವರಲ್ಲಿದ್ದೀನಿ, ಉಪವಾಸ ಮಾಡ್ತೇನೆ. ಸ್ವಾಮಿ ಸ್ವಾಮಿ ಅನ್ನೋರು ಯಾರು ಪರಲೋಕಕ್ಕೆ ಹೋಗುವುದಿಲ್ಲ.
ಆಮೇನ್.
ಪ್ರಿಯ ದೇವರ ಮಗುವೆ, ದೇವರ ವಾಕ್ಯದ ಪ್ರಕಾರ ಜೀವಿಸುವವನೇ ನಿತ್ಯ ಜೀವಕ್ಕೆ ಪ್ರವೇಶಿಸುವವನು.
ಆಮೇನ್.
ಈ ದಿನ ನೀನು ಉಪವಾಸ ಮಾಡುವುದು, ಪ್ರಾರ್ಥನೆ ಮಾಡುವುದು, ಕಣ್ಣೀರಿರ್ಬೋದು, ನಿನ್ನ ಸಹೋದರನ ದ್ವೇಷಿಸಿದ್ರೆ ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸು.
ಆಮೇನ್. ಸ್ತೋತ್ರಂ.
ಆ ವಾಕ್ಯದಲ್ಲಿ ನಾವಿದ್ದೇವಾ? ಅಲ್ಲೆಲೂಯಾ. ಅದಕ್ಕೆ ಕಪ್ಪ ಮೊದಲನೇ ಆಗಿದೆ. ಈ ದಿನ ಕರ್ತನ ಮೇಲೆ ಕೈ ಹಾಕುವಾಗ ನಾನು ನೀನು ಯಾರಾಗಿದ್ದೇವೆ? ನಿತ್ಯ ಜೀವಿತದಲ್ಲಿ ವಾಸಿಸುವನಾಗಿದ್ದೇವೆ.
ಆಮೇನ್.
ಮಹಿಮೆಯ ಪದವಿಗೆ ನಮ್ಮನ್ನು ಕರೆದಾತನಾಗಿದ್ದಾನೆ. ಆದ್ರಿಂದ ಈ ದಿನ ನನ್ನಲ್ಲಿ ಯಾವುದಾದ್ರು ದೋಷಗಳಿದ್ರೆ ದೋಷಗಳು ಒಪ್ಪಿಕೊಂಡು ಬಿಟ್ಟು ಬಿಡುವವರಿಗೆ ಕ್ಷಮಾಪಣೆ ಉಂಟು.
ಯಾಕಂದ್ರೆ ನಿನ್ನ ಜೀವಿತದ ದೋಷ ಯಾವುದೇ ಇರ್ಬೋದು, ಒಂದು ಕಾಣಿಕೆ ಇಟ್ಟು ದೇವರೇ ನಾನು ತೀರಿಸ್ತೇನೆ ಅಂತೇಳಿ ಅದು ತೀರಿಸದೇ ಇರುವುದು ಒಂದು ತಪ್ಪಾಗಿದೆ. ಕಳೆದ ದಿನದಲ್ಲಿ ನಾವೆಲ್ಲ ಆ ಒಂದು ತಪ್ಪುಗಳ ಬಗ್ಗೆ ನಾನು ವಿವರಿಸಿದ್ದೆ. ಈ ದಿನ ನಮ್ಮ ಜೀವಿತದಲ್ಲಿ ಯಾವುದೇ ತಪ್ಪುಗಳಿರ್ಬೋದು, ಅದನ್ನ ದೇವರ ಒಪ್ಪಿಕೊಳ್ಳೋಣ. ಒಪ್ಪಿಕೊಳ್ಳುವಾಗ ಆತನು ಕ್ಷಮಿಸುವ ಆತನಾಗಿದ್ದಾನೆ. ಈ ಲೋಕದಲ್ಲಿ ನಿನ್ನ ತಂದೆ ತಾಯಿ ಕ್ಷಮಿಸದೇ ಇರ್ಬೋದು, ಈ ಲೋಕದಿಂದ ಸಹೋದರ ನಿನ್ನ ಕ್ಷಮಿಸದೇ ಇರ್ಬೋದು, ಆದ್ರೆ ಈ ಲೋಕದಲ್ಲಿ ನಿನ್ನ ನಶಿ ಹೋಗುವಂತ ಸಂದರ್ಭದಲ್ಲಿ ನಿನ್ನನ್ನು ನನ್ನನ್ನು ಕರೆದಾತನ ದೇವರು ಹೇಳ್ತಾ ಇರೋದು, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ನಿನ್ನ ತಪ್ಪುಗಳನ್ನು ಕ್ಷಮಿಸುತ್ತೇನೆ, ನಿನ್ನ ಪಾಪಗಳು ಕಡು ಕೆಂಪಾಗಲು ಹಿಮದಂತೆ ನಾನು ಬೆಳ್ಳಗೆ ಮಾಡ್ತೇನೆ.
Amen. Amen.
ನಾನು ನೀನು ಯಾರಾಗಿದ್ದೇವೆ? ಪರಲೋಕದ ನಿವಾಸಿಯಾಗಿದ್ದೇವೆ. ಹಲ್ಲೆಲೂಯಾ. ನಿತ್ಯ ಜೀವನದಲ್ಲಿ ವಾಸಿಸುವವರಾಗಿದ್ದೇವೆ. ಆ ಎಂಬ ತಿಳುವಳಿಕೆ ನಮ್ಗೆ ಇರ್ಬೇಕು ಈ ದಿನದಲ್ಲಿ.
Amen. Amen.
Hallelujah. ಆ ವಾಕ್ಯ ಮುಂದೆ ಬೇಗ ಓದಿ.
ತನ್ನ ಸಹೋದರನು ಪ್ರೀತಿಸುವವನು
ಆ ತನ್ನ ಸಹೋದರನು ಪ್ರೀತಿಸುವವನು ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ.
ಬೆಳಕಿನಲ್ಲಿ ನೆಲೆಗೊಂಡಿದ್ದಾನೆ.
ಆಮೇನ್. ಹಲ್ಲೆಲೂಯಾ, Hallelujah.
Amen.
ಇದನ್ನು ನಾವು ಇತರಂತೆ ನಿನ್ನಂತೆ ಅವರನ್ನು ಪ್ರೀತಿಸುವಂತ ವಾಕ್ಯ ಇದೆಯಲ್ವಾ, ಇನ್ನು ಮುಂದೆ ನಾವು ಅದನ್ನು ಅನುಸರಿಸೋಣ. ನಮ್ಮನ್ನೊಬ್ರು ಮಾತಾಡಿಸ್ತಾ ಇರ್ಬೋದು, ನಮ್ಮನ್ನೊಬ್ರು ನೋಡದೇ ಇರ್ಬೋದು. ಅವರು ಪ್ರೈಸ್ ಲಾಕ್ ಕೊಟ್ಟಿದ ತಕ್ಷಣ ನಾನು ಪ್ರೈಸ್ ಲಾಕ್ ಕೊಡಲ್ಲ, ಅವ್ರು ನನಗೆ ಫೋನ್ ಮಾಡಿದ ತಕ್ಷಣ ನಾನು ಮಾಡಲ್ಲ.
Amen.
ನೋ, ಈ ಒಂದು ಸ್ವಭಾವಗಳಿಗೆ ಬದಲಾಗಬೇಕು. ಯಾಕಂದ್ರೆ ನೀನು ನಾನು ಪರಲೋಕದ ನಿವಾಸಿಯಾಗಿದ್ದೇವೆ, ನಿತ್ಯ ಜೀವನದಲ್ಲಿ ವಾಸಿಸುವವರಾಗಿದ್ದೇವೆ.
Yes. Amen.
ಯೇಸು ಸ್ವಾಮಿ ಹೇಳಿದ್ರು, ಹೇಳಲ್ಲ, ಎಪ್ಪತ್ತು ಸಲ ಕ್ಷಮಿಸು.
Amen.
ನಾವು ಎಲ್ಲಿ ಕ್ಷಮಿಸಿದ್ದೇವೆ? ಮಾರ್ಗದಲ್ಲಿ ಹೋಗುವಾಗ ನಾವೇ ಬೈಕಲ್ಲಿ ಕಾರಲ್ಲಿ ಹೋಗ್ಬೇಕಾದ್ರೆ ಯಾರಾದ್ರೂ ಸ್ವಲ್ಪ ಸೈಡ್ ಹೊಡೆದ್ಬಿಟ್ರೆ ಸಡನ್ ಆಗಿ ಹಂಡ್ರೆಡ್ಗೆ ಹೋಗ್ಬಿಡುತ್ತೆ ಬಿ ಪಿ.
Yes.
ಅಲ್ಲೆಲ್ಲಿಯಾ ಅಲ್ಲೆಲ್ಲಿಯಾ ಒಯ್ದಾಡ್ತಿ ಕಾರಲ್ಲಿ ಒಯ್ದಾಡ್ತಿ ಯಾರೋ ಹತ್ಬೇಕು ಎಂಜಿಲ್ಗೆ ಹೋಗಿ ಮಿಸ್ ಆಗಿ ಆ ಗ್ಲಾಸ್ ಮೇಲೆ ಬಿದ್ಬಿಡ್ತು. ಏನಾಗ್ತದೆ? ಏನಾಗುತ್ತೆ ಕೋಪ? ನಾವು ಯಾರು ಅನ್ನೋದು ಮರ್ತು ಬಿಡ್ತೀವಿ. ನಾನು ನನ್ನನ್ನು ನಿನ್ನನ್ನು ದೇವ್ರು ಕರೆದಿರುವಾಗ ನಾನು ನೀನು ಮಹಿಮೆಯ ಪದವಿಗೆ ಯೋಗ್ಯರಾಗಿದ್ದೇವೆ. ಅಲ್ಲೆಲ್ಲಿಯಾ.
Amen.
ನಿತ್ಯ ಜೀವವನ್ನು ಹೊಂದಿದವರಾಗಿದ್ದೇವೆ. ಅಲ್ಲೆಲ್ಲಿಯ. ಆ ಒಂದು ಎಂಬ ತಿಳುವಳಿಕೆ ನಮ್ಮಿರ್ಬೇಕು. ಆವಾಗ ನಮ್ಮ ಜೀವಿತದಲ್ಲಿ ಒಂದು ಬದಲಾವಣೆ ಇರುತ್ತೆ. ನೀನು ಎಷ್ಟೇ ಉಪವಾಸ ಮಾಡ್ಬೋದು, ಎಷ್ಟೇ ಪ್ರಾರ್ಥನೆ ಮಾಡ್ಬೋದು, ಎಷ್ಟೇ ದೇವರ ಗೋಳಾಡ್ಬೋದು, ಆದ್ರೆ ನಿನ್ನ ನಿನ್ನ ಸಹೋದರನ ನೀನು ಪ್ರೀತಿಸ್ತಾ ಇಲ್ಲ ಅಂದ್ರೆ ಅವೆಲ್ಲವೂ ಟುಸ್ಪಡಾಕಿ. ದೇವ್ರ ಮಗು ನಮ್ಮ ಜೀವಿತದಲ್ಲೂ ಇದನ್ನ ನಾವು ಒಪ್ಪಿಸಿಕೊಡೋಣ. ದೇವರೇ, ನನ್ನ ಜೀವಿತದಲ್ಲಿ ಬದಲಾಗುವಂತ ವಿಷಯಗಳಿದ್ರೆ ಅದನ್ನ ಬದಲಾಗೋಣ.
Amen.
ಆಮೇಲೆ ನಾನು ಕರ್ತನ ಮೇಲೆ ಕೈ ಹಾಕ್ತೇನೆ.
Amen.
ಈ ತೀರ್ಮಾನದೊಟ್ಟಿಗೆ ಇದನ್ನ ನಾವು ಕುತ್ಕೊಳ್ಳೋಣ. ನಾವು ಪಾ ಸೇವಕರು ನೋಡೋದು ಬೇಕಿಲ್ಲ. ಪಾಸ್ಟ್ ನಾನು ತಪ್ಪು ಒಪ್ಕೊಂಡ್ರೆ ಪಾಸ್ಟ್ ಏನೋ ಅಂತಾರೋ, ನೋ. ಪಾಸ್ಟ್ರಮ್ಮ ಏನೋ ಅಂತಾರೆ, ನೋ. ಪಕ್ಕದ ಸಹೋದರ ಏನೋ ಅಂತಾರೆ, ಪಕ್ಕದ ಸಹೋದರ ಏನೋ ಅಂತಾರೆ. ಹೀಗಿದ್ರೆ ನೀನು ಇಲ್ಲೇ ಇರ್ಬೇಕಾಗುತ್ತೆ.
Yes.
ಅಲ್ಲಿಯ ಸಹೋದರನೇ, ನಿನ್ನನ್ನು ನೀನು ಅಸಡ್ಡೆ ಮಾಡಿಕೊಳ್ಬೇಡ.
Yes.
ಈಗ ದೇವರು ನಿನ್ನನ್ನು ಕರೆದಿರುವಾಗ ನೀನು ಪರಲೋಕದ ನಿತ್ಯ ಜೀವದಲ್ಲಿ ವಾಸಿಸುವವನಾಗಿದ್ದೀಯಾ.
Amen.
ಆ ಎಂಬ ತಿಳುವಳಿಕೆ ನಿನಗಿರ್ಬೇಕು.
Amen.
ಆ ಒಂದು ಏಮು ನಿನಗಿರ್ಬೇಕು ಈ ದಿನದಲ್ಲಿ.
Amen.
ಅಲ್ಲೆಲೂಯಾ. ನಾನು ಯಾರಾಗಿದ್ದೇನೆ? ನಾನು ಪರಲೋಕದ ನಿವಾಸಿಯಾಗಿದ್ದೇನೆ.
Yes. Amen.
ಆಗ ದೇವರ ಉದ್ದೇಶ ನನ್ನಲ್ಲಿ ನೆರವೇರುವಂತದಾಗಿದೆ. ಬೇಗ ಓದ್ಬಿಡಿ, ಅದು ಬೇಗ ಓದಿ.
ಸ್ತೋತ್ರ, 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 ಸ್ತೋತ್ರ.
ಮತ್ತು ಮತ್ತು ಅವನಲ್ಲಿ ವಿಘ್ನಕರವಾದದ್ದು ಏನೂ ಇಲ್ಲ.
ಮತ್ತು ಅವನಲ್ಲಿ ವಿಘ್ನಕರವಾದದ್ದು ಏನೂ ಇಲ್ಲ.
ಆಮೇಲೆ ಮುಂದೆ ಓದಿ.
ತನ್ನ ಸಹೋದರನನ್ನು ದ್ವೇಷಿಸುವವನು ಕತ್ತಲೆಯಲ್ಲಿದ್ದಾನೆ.
ತನ್ನ ಸಹೋದರನನ್ನು ದ್ವೇಷಿಸುವನು ಕತ್ತಲಲ್ಲಿದ್ದಾನೆ. ಮತ್ತೊಂದು ಬಾರಿ ಹೇಳ್ತಾರೆ, ತನ್ನ ಸಹೋದರನು ದ್ವೇಷಿಸುವನು.
ದ್ವೇಷಿಸುವವನು
ನಾನು ಹೇಳ್ತಾ ಇಲ್ಲ, ಪಾಸ್ಟರ್ ಹೇಳ್ತಾ ಇಲ್ಲ, ದೇವ್ರ ವಾಕ್ಯ ಹೇಳ್ತಾ ಇರೋದಿಲ್ಲಿ.
ಆಮೇನ್.
ತನ್ನ ಸಹೋದರನು ದ್ವೇಷಿಸುವನು ಕತ್ತಲೆಯಲ್ಲಿದ್ದಾನೆ. ಅಲ್ಲೆಲೂಯಾ. ಇಲ್ಲೇ ಇದ್ರಾ? ಆ ಥರ ಸ್ವಭಾವ ನಮ್ಮಲ್ಲಿರುವುದಾದ್ರೆ ಈ ದಿನ ಅದು ಮಾರ್ಪಟ್ಟು ಉಂಟಾಗಲಿ.
ಆಮೇನ್. ಸ್ತೋತ್ರ.
ಆ ಥರ ಸ್ವಭಾವ ನಮ್ಮಲ್ಲಿರುವುದಾದ್ರೆ ಅದನ್ನು ಮಾರ್ಪಟ್ಟು ಉಂಟಾಗಿ ಆಮೇಲೆ ಕರ್ತನ ಮೇಲೆ ನಾವು ಕೈ ಹಾಕೋಣ.
ಆಮೇನ್. ಎಸ್.
ಅಲ್ಲೆಲೂಯಾ. ಮುಂದೆ ಓದಿ ಬೇಗ.
Hallelujah.
ಕತ್ತಲಲ್ಲಿ ಕತ್ತಲಲ್ಲಿ ನಡೆದುಕೊಳ್ಳುತ್ತಾನೆ.
ಕತ್ತಲೆಯಲ್ಲಿ ನಡೆದುಕೊಳ್ಳುತ್ತಾನೆ. ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತಾನೋ
ಕತ್ತಲೆಯು ಅವನ ಕಣ್ಣುಗಳನ್ನು ಕಾಣದ ಹಾಗೆ ಮಾಡಿದ್ದರಿಂದ ತಾನು ಎಲ್ಲಿಗೆ ಹೋಗುತ್ತಾನೋ
Amen.
ಅವನಿಗೆ ತಿಳಿಯದು.
ಅವನಿಗೆ ತಿಳಿಯದು. ಪ್ರಿಯ ದೇವರ ಮಗುವೆ, ಕತ್ತಲು ಏನ್ ಮಾಡ್ತದೆ?
Hallelujah.
ಕಣ್ಣುಗಳು ಕಾಣದಾಗೆ ಮಾಡ್ತದೆ. ನಿನ್ನ ಮೇಲೆ ದೇವರ ದರ್ಶನ ಕೊಡುವಾಗ ದೇವರ ದರ್ಶನ ಕತ್ತಲೆ ಮರೆ ಮಾಡ್ತಾ ಇದೆ.
Yes.
ದೇವರ ಉದ್ದೇಶ ನಿನ್ನ ಮೇಲೆ ಇಟ್ಟಿರುವಾಗ ನಿನ್ನರುಂದ ಕತ್ತಲೆತನ ಅದನ್ನೆಲ್ಲ ತಡ ಮಾಡ್ತಾ ಇದೆ. ಎಷ್ಟೋ ಜನ ಹೇಳ್ತಾರೆ, ದೇವರೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ನನಗೇನು ದರ್ಶನ ಇಲ್ಲ, ಪ್ರಾರ್ಥನೆ ಮಾಡ್ತಾನೆ ಏನು ಬಿಡುಗಡೆ ಇಲ್ಲ.
Amen.
ಕತ್ತಲೆ ಕಾರ್ಯ ಎಲ್ಲೋ ನಿನ್ನ ಜೀವಿತದಲ್ಲಿದೆ.
Yes.
ಕತ್ತಲೆ ಕಾರ್ಯ ಈ ದಿನ ಅದಕ್ಕ ಈ ದಿನ ಪ್ರಾರ್ಥನೆ ಮುಗಿಸಿ ಹೋಗುವ ಆ ಕತ್ತಲೆ ಕಾರ್ಯದಿಂದ ಹೊರ ಬರಬೇಕು.
Amen.
ಅಲ್ಲಿ ನನ್ನ ನನ್ನ ಕರ್ತನ ದೇವರು ಹೇಳ್ತಾನೆ, ಈಗ ಬೆಳಕು ಪ್ರವೇಶಿಸುವುದು.
Amen.
ಎಷ್ಟು ಜನ ನಂಬ್ತೀರಾ?
Yes.
ಎಷ್ಟು ಜನ ನಂಬ್ತೀರಾ? ನಾವು ಎಷ್ಟೇ ತಪ್ಪು ಮಾಡಿರ್ಬೋದು, ಒಂದು ಕತ್ತಲೆ ಕಾರ್ಯ ನಮ್ಮಲ್ಲಿ ಇರುವುದೇ ಆದ್ರೆ ನೀನು ನನ್ನ ಕರ್ತನಿಗೆ ಒಪ್ಪಿಸಿಕೊಳ್ಳು. ಪವಿತ್ರಾತ್ಮನಿಗೆ ಸಮರ್ಪಿಸಿಕೊಳ್ಳುವುದಾದ್ರೆ ಪವಿತ್ರಾತ್ಮನ ಕಾರ್ಯ ನಿನ್ನಲ್ಲಿ ನೆರವೇರುವಂತದಾಗಿರ್ತದೆ. ಎಲ್ಲ ಕತ್ತಲೆ ಕಾರ್ಯಗಳು ನನ್ನ ನನ್ನ ಕರ್ತನ ದೇವರು ಅದನ್ನ ಹೊರತರುವಂತನಾಗಿದ್ದಾನೆ.
Amen.
ನಿನ್ನ ಕಣ್ಣುಗಳಿಗಿರುವಂತ ತಡೆಗಳು, ನಿನ್ನ ಶರೀರದಲ್ಲಿರುವಂತ ತಡೆಗಳು, ನಿನ್ನ ಆರೋಗ್ಯಕ್ಕೆ ಇರುವಂತ ಎಲ್ಲ ತಡೆಗಳನ್ನ ಅವೆಲ್ಲ ಕತ್ತಲೆ ಕಾರ್ಯದಿಂದ ಹೊರತರುವಾತನಾಗಿದ್ದಾನೆ.
Amen. Amen. Amen.
Alleluia, Alleluia.
Yes.
ನೀನು ಕತ್ತಲಲ್ಲಿರುವಾಗ ಅದು ನಿನ್ಗೆ ಹೇಗೆ ಎಲ್ಲಿ ಹೋಗ್ತಾ ಇದ್ದೀನಿ, ಯಾವ ಪ್ರಾಣದ ಯಾವ ಮಾರ್ಗದಲ್ಲಿ ಹೋಗ್ತಾ ಇದ್ದೀನಿ ನಿನಗೆ ಗೊತ್ತಾಗೋದಿಲ್ಲ.
Hallelujah.
ನಿನ್ನ ನಿನ್ನ ನೀನು ಕತ್ತಲಿರುವುದಾದ್ರೆ ನಿನ್ನ ಸಹೋದರನ ಹೆಂಗೆ ನಡೆಸ್ತೀಯ? ನೀನು ಕತ್ತಲಿರುವಾಗ ನಿನ್ನ ಮಾರ್ಗದ ಡೆಸ್ಟಿನೇಷನ್ ಹೆಂಗೆ ತಲುಪ್ತೀಯ? ಪ್ರಿಯ ದೇವರ ಮಗುವೆ, ನಿನ್ನ ಮಾರ್ಗ ಪರಲೋಕದ ಮಾರ್ಗವಾಗಿದೆ.
Yes.
ಪರಲೋಕದ ನಿನಗೆ ನನಗೊಂದು ಮಹಿಮೆಯ ಪದವಿ ಇಟ್ಟಿದ್ದಾರೆ. ಅದಕ್ಕೆ ಹೋಗುವಾಗ ನೀನು ಕತ್ತಲಲ್ಲಿರುವುದಾದ್ರೆ ನಿನಗೆ ಮಾರ್ಗ ಗೊತ್ತಾಗಲ್ಲ.
Amen.
ದೇವರ ಮಾರ್ಗ ಯಾವುದು ಅಂತ ನಿನಗೆ ಗೊತ್ತಾಗಲ್ಲ. ಅದಕ್ಕಾಗಿ ದೇವರು ಹೇಳ್ತಾ ಇರೋದು, ಈಗ ನಿನ್ನ ಜೀವಿತದ ದೇವರು ಪ್ರಕಾಶಿಸಲು ಹೊರಡ್ತಾ ಇದ್ದಾರೆ. ಆತ ನಿನ್ನ ಸಮರ್ಪಿಸಿಕೊಡುವಲ್ಲ ಇರಬೇಕು. ಯೋಹಾನ ಸುವಾರ್ತೆ ಬನ್ನಿ, ಸ್ತೋತ್ರ, ಹನ್ನೊಂದನೇ ಅಧ್ಯಾಯ ಎಂಟು ಒಂಬತ್ತು ಓದೋಣ, ಎಂಟು ಒಂಬತ್ತು ಹತ್ತು.
ಶಿಷ್ಯರು, ಗುರುವೇ, ಯೆಹೂದ್ಯರು ಆಗಲೇ ನಿನ್ನನ್ನು ಕಲ್ಲೆಸೆದು ಕೊಲ್ಲಬೇಕೆಂದಿದ್ದರು,
ಆ ಗುರುವೇ, ಯಹೂದ್ಯರು ಆಗಲೇ ಆ ನಿನ್ನನ್ನು ಕಲ್ಲೆಸೆದು ಕೊಲ್ಲಬೇಕೆಂದಿದ್ದರು,
ತಿರುಗಿ ಅಲ್ಲಿಗೆ ಹೋಗುತ್ತೀಯಾ ಅನ್ನಲು, ಯೇಸು, ಹಗಲಿಗೆ ಹನ್ನೆರಡು ತಾಸು ಉಂಟಲ್ಲವೇ?
ತಿರುಗಿ ಆ ಅಲ್ಲಿಗೆ ಹೋಗುತ್ತೀಯಾ ಅನ್ನಲು ಯೇಸು ಆ ಹಗಲಿಗೆ ಹನ್ನೆರಡು ತಾಸು ಉಂಟಲ್ಲವೇ?
Amen.
ಒಬ್ಬನು ಹಗಲಲ್ಲಿ ತಿರುಗಾಡಿದರೆ
ಒಬ್ಬನು ಆ ಒಬ್ಬನು ಹಗಲಲ್ಲಿ ತಿರುಗಾಡಿದರೆ ಈ ಲೋಕದ ಬೆಳಕು ಕಾಣಿಸುವುದರಿಂದ ಅವನು ಎಡುವುದಿಲ್ಲ.
ಈ ಲೋಕದ ಬೆಳಕು ಕಾಣಿಸುವುದರಿಂದ ಅವನು ಎಡವುವುದಿಲ್ಲ.
ಪ್ರಿಯ ದೇವರ ಮಗುವೆ, ಈ ಲೋಕದಲ್ಲಿ ನೀನು ನಡೆಯುವಾಗ ಬೆಳಕಿರ್ಬೇಕಾದ್ರೆ ನಡೆಯುವಾಗ ನೀನು ನೀನು ಅವನು ಎಡುವುದಿಲ್ಲ. ಯಾಕಂದ್ರೆ ಲೋಕದಲ್ಲಿ ಬೆಳಕಿದೆ. ಆದ್ರೆ ನಿನ್ನ ನನ್ನ ನಿತ್ಯ ಜೀವಕ್ಕೆ ಕರೆದಿರುವಾಗ, ಒಂದು ಪರಲೋಕದ ಮಹಿಮೆಗೆ ನಿನ್ನನ್ನು ಕರೆದಿರುವಾಗ ಹೋಗುವಂತ ಮಾರ್ಗಗಳು ಇಕ್ಕಟ್ಟು ಇರ್ತದೆ. ಸೈತಾನಾದವನು ತಡೆ ಮಾಡ್ತಾನೆ. ಅಲ್ಲಿ ಪ್ರಿಯ ದೇವರ ಮಗುವೆ, ಸೈತಾನಾದವನು ದೇವರ ಬಳಿ ಹೋಗಿ ಒಂದು ಚಾಲೆಂಜ್ ಮಾಡಿದ್ದಾನೆ, ನೀನು ಈ ಲೋಕದಲ್ಲಿ ಯಾರನ್ನು ನೀನು ಆರಿಸ್ಕೊಳ್ಳೋಕ್ಕಾಗೋದಿಲ್ಲ, ನಾನು ಅವರ ಮೇಲೆ ತಡೆ ಮಾಡ್ತೀನಿ ಅಂತ ಸೈತಾನ ಪ್ಲಾನ್ ಮಾಡ್ತಾನೆ. ಆದ್ರೆ ಪ್ರಿಯ ದೇವ್ರ ಮಗುವೆ, ನೀನು ಬೆಳಕಿನಲ್ಲಿ ವಾಸ ಮಾಡುವುದಾದ್ರೆ ಪರಲೋಕಕ್ಕೆ ಹೋಗುವಂತ ಮಾರ್ಗದಲ್ಲಿ ನಿನಗೆ ಎಷ್ಟೇ ತಡೆಗಳು ಬರ್ಬೋದು, ಎಷ್ಟೇ ಅಲೆಗಳು ಹೊಡಿಬೋದು, ಎಷ್ಟೇ ಬಿರುಗಾಳಿ ಹೊಡೆಯಬಹುದು, ಅದ್ರ ಮಧ್ಯದಲ್ಲಿ ನನ್ನ ದೇವರು ಹೇಳ್ತಾ ಇದ್ದಾನೆ, ಇಗೋ ಇದ್ದೇನೆ.
Amen. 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 Yes.
Hallelujah.
Hallelujah.
ಈಗ ಪ್ರಕಾಶಿಸುವುದು, ಬೆಳಕು ಪ್ರಕಾಶಿಸುವುದು ನಿನ್ನ ಜೀವಿತದಲ್ಲಿ.
Amen. Hallelujah.
Hallelujah. ಮುಂದೆ ಬೇಗ ಓದಿ.
ರಾತ್ರಿಯಲ್ಲಿ ತಿರುಗಾಡಿದರೆ ಅವನಿಗೆ ಬೆಳಕಿಲ್ಲದ್ದರಿಂದ ಎಡವುವನು ಎಂದು ಉತ್ತರ ಕೊಟ್ಟನು.
ಆ ರಾತ್ರಿಯಲ್ಲಿ ತಿರುಗಾಡಿದರೆ ಆ ಅವನಿಗೆ ಬೆಳಕಿಲ್ಲದರಿಂದ ಎಡವುವನು ಎಂದು ಉತ್ತರ ಕೊಟ್ಟನು.
ಈ ಮಾತುಗಳನ್ನು
ಆ ಸಾಕು ಬಿಡು, ಹಂಗೆ ಇರಲಿ. ನೆಕ್ಸ್ಟು ಹನ್ನೆರಡನೇ ಅಧ್ಯಾಯಕ್ಕೆ ಬನ್ನಿ. ಹನ್ನೆರಡನೇ ಅಧ್ಯಾಯ ಲಾಸ್ಟ್ ಒಂದು ಮೂವತ್ತೈದನೇ ವಾಕ್ಯ ಓದಿ, ಮೂವತ್ತೈದು ಮೂವತ್ತಾರು.
ಯೇಸು ಅವರಿಗೆ, ಇನ್ನು ಸ್ವಲ್ಪ ಕಾಲವೇ ಬೆಳಕು ನಿಮ್ಮಲ್ಲಿ ಇರುತ್ತದೆ,
ಯೇಸು ಅವರಿಗೆ ಇನ್ನು ಸ್ವಲ್ಪ ಕಾಲವೇ ಆ ಇನ್ನು ಸ್ವಲ್ಪ ಕಾಲವೇ ಬೆಳಕು ನಿಮ್ಮಲ್ಲಿರ್ತದೆ, ಕತ್ತಲೆಯು ಆ ಕತ್ತಲೆಯು ನಿಮ್ಮನ್ನು ಮುಸುಗಿಕೊಳ್ಳದಂತೆ ಬೆಳಕು ನಿಮಗೆ ಇರುವಾಗಲೇ ಸಂಚಾರ ಮಾಡಿರಿ.
ಕತ್ತಲೆಯು ನಿಮ್ಮನ್ನು ಮುಸುಕಿಕೊಳ್ಳದಂತೆ ಬೆಳಕು ನಿಮಗೆ ಇರುವಾಗಲೇ ಸಂಚಾರ ಮಾಡಿರಿ.
Amen.
ಪ್ರಿಯ ದೇವರ ಮಗು, ದೇವರಾತ್ಮ ನಿನ್ನಲ್ಲಿ ಇರುವಾಗಲೇ ನೀನು ಇದನ್ನ ಪ್ರಜ್ವಲಿಸಬೇಕು.
Amen.
ನಿನ್ನನ್ನು ದೇವರಾತ್ಮನ ಬಿಟ್ಟು ಹೋಗುವಾಗ ಶತ್ರು ಎಂಟ್ರಿ ಕೊಡುವುದುಂಟು.
Yes. Amen.
Hallelujah. ಅದಕ್ಕಾಗಿ ಇನ್ನು ಸ್ವಲ್ಪ ಕಾಲವೇ ಬೆಳಕು ನಿಮ್ಮಲ್ಲಿರುತ್ತದೆ. ನೀನು ನಾನು ಯಾರಾಗಿದ್ದೆ? ನಿತ್ಯ ಜೀವಕ್ಕೆ ಪ್ರವೇಶಿಸುವರಾಗಿದ್ದೇವೆ. ನನ್ನನ್ನು ನಿನ್ನ ನೀತಿವಂತನೆಂದು ಆತನು ನಿನ್ನನ್ನು ಆರಿಸಿಕೊಂಡಿದ್ದಾನೆ.
Amen.
ಆದ್ರಿಂದ ಇನ್ನು ಸ್ವಲ್ಪ ಕಾಲವೇ ಬೆಳಕಿರುವಾಗಲೇ ನೀವು ಸಂಚಾರ ಮಾಡಿರಿ.
ಸ್ತೋತ್ರಂ.
ಪವಿತ್ರಾತ್ಮ ನಿನ್ನಲ್ಲಿ ಇರುವಾಗ ಇದನ್ನು ನಿನಗೆ ಕೊಟ್ಟಿರುವಂತ ಅಭಿಷೇಕ ಉಪಯೋಗಿಸು, ನಿನಗೆ ಕೊಟ್ಟಿರುವಂತ ತಲಾಂತಗಳನ್ನು ಉಪಯೋಗಿಸು, ನಿನಗೆ ಕೊಟ್ಟಿರುವಂತ ಪ್ರಾರ್ಥನೆ ಬಲ ಉಪಯೋಗಿಸು.
Amen. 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 Hallelujah. Hallelujah.
ಪ್ರಾರ್ಥನೆಯಲ್ಲಿ ಬಲ ಇದೆ, ನಿನ್ನ ಪ್ರಾರ್ಥನೆಯಲ್ಲಿ ಬಿಡುಗಡೆ ಇದೆ, ನಿನ್ನ ಪ್ರಾರ್ಥನೆ ಶತ್ರುವಿನ ಕಾರ್ಯ ಬಂಧನಗಳನ್ನು ಮುರಿಯುವುದುಂಟು.
Amen.
Hallelujah. ನಿನ್ನ ಪ್ರಾರ್ಥನೆ ನೀನು ಅಸಡ್ಡೆ ಮಾಡಬೇಡ ಪ್ರಿಯ ದೇವರ ಮಗುವೆ. ನಿನ್ನ ಪ್ರಾರ್ಥನೆ ಮಹತ್ವವುಳ್ಳದ್ದು, ದೇವರ ಮುಂದೆ ಅದು ಬಲವುಳ್ಳದ್ದು.
ಆಮೇನ್.
ಅಲ್ಲೆಲೂಯಾ. ಆ ಒಂದು ತಿಳುವಳಿಕೆ ನಮ್ಗಿರ್ಬೇಕಿದ್ರಲ್ಲಿ.
ಆಮೇನ್. ಸ್ತೋತ್ರ ಸ್ತೋತ್ರ.
ಆವಾಗ ನಾವು ಪರಲೋಕದ ನಿವಾಸಿ ಆಗ್ತೀವಿ, ಆವಾಗ ನಿತ್ಯ ಜೀವನ ಹೊಂದುವವರಾಗ್ತೀವಿ. ಮುಂದೆ ಓದ್ಬಿಡ್ಬೇಕದು.
ಕತ್ತಲೆಯಲ್ಲಿ ಸಂಚಾರ ಮಾಡುವವನಿಗೆ
ಕತ್ತಲೆಯಲ್ಲಿ ಆ ಸಂಚಾರ ಮಾಡುವವನಿಗೆ
ತಾನು ಎಲ್ಲಿ ಹೋಗುತ್ತೇನೆಂದು
ಆ ತಾನು ಎಲ್ಲಿ ಹೋಗುತ್ತೇನೆಂದು ತಿಳಿಯದು.
ತಿಳಿಯದು. ನಿಮಗೆ ಬೆಳಕು ಇರುವಾಗಲೇ
ನಿಮಗೆ ನಿಮಗೆ ಬೆಳಕು ಇರುವಾಗಲೇ ಬೆಳಕನ್ನು ನಂಬಿರಿ, ನಂಬಿದರೆ ಆ ನೀವು ಬೆಳಕಿನವರಾಗುವಿರಿ.
ಬೆಳಕನ್ನು ನಂಬಿರಿ ನಂಬಿರಿ ನಂಬಿದರೆ ನೀವು ಬೆಳಕಿನವರಾಗುವಿರಿ.
ಎಷ್ಟು ಜನ ನಂಬ್ತೀರಾ?
ಆಮೇನ್.
ಎಷ್ಟು ಜನ ನಂಬ್ತೀರಾ?
Yes.
ಇವತ್ತು ನನ್ನ ಜೀವಿತದಲ್ಲಿ ದೇವರು ಹೊಸ ಬೆಳಕು ಅನುಗ್ರಹಿಸಿದ್ದಾರೆ, ಹೊಸ ಬೆಳಕು ನನ್ನ ದೇವರು ಕೊಟ್ಟಿದ್ದಾರೆ, ಕತ್ತಲೆ ಕಾರ್ಯದಿಂದ ತೆಗೆದಿಟ್ಟಿದ್ದಾರೆ.
ಆಮೇನ್.
ಇದನ್ನು ನಂಬುತ್ತೇನೆ. ಆ ನಂಬಿಕೆಯಲ್ಲಿ ನಾನು ಕರ್ತನ ಬಗ್ಗೆ ಕೈ ಹಾಕ್ತೇನೆ ಅಂತ ಒಂದು ತಿಳುವಳಿಕೆ ನಮ್ಗೆ ಇದನ್ನ ಬರ್ಬೇಕು.
ಆಮೇನ್. Yes, yes.
ಪ್ರಿಯ ದೇವರ ಮಗುವೇ, ನಿನ್ನ ತಪ್ಪುಗಳು ಯಾವ್ದಾದ್ರು ನಿನ್ನ ಮನಸ್ಸಿನಲ್ಲಿ ಪ್ರೇರೇಪಿಸುವುದಾದರೆ ಇದನ್ನು ಒಪ್ಪಿಕೊಂಡು ಬಿಟ್ಟು ಬಿಡಬೇಕು.
Hallelujah.
ಬಿಟ್ಟು ಬಿಡುವಾಗ ದೇವರ ಕಾರ್ಯ ನಿನ್ನಲ್ಲಿ ನೆರವೇರುವಂತದ್ದಾಗಿದೆ.
Amen, amen, amen.
ಕಡೆ ಕಡೆಯದಾಗಿ ಎರಡೆರಡು ವಾಕ್ಯ ಓದಿ ಬೇಗ ಮುಗಿಸೋಣ.
Hallelujah.
ರೋಮಪುರದವರು ಎಂಟು ಮೂವತ್ತನೇ ವಾಕ್ಯ ಓದಿ, ಇನ್ನೊಬ್ರು ರೋಮಪುರದವರು ನಾಲ್ಕು ಇಪ್ಪತ್ತೈದನೇ ವಾಕ್ಯ ಓದಿ. ಎಂಟು ಮೂವತ್ತನೇ ವಾಕ್ಯ.
ಮತ್ತು ಯಾರನ್ನು ಮೊದಲು
ಆ ಆ ಇದು ನಾನು ಕಳೆದ ದಿನದಲ್ಲಿ ಹೇಳಿದ್ದೆ ಈ ವಾಕ್ಯ, ಮತ್ತೊಂದ್ಸಲ ಓದಿ. ಯಾರನ್ನು ಮೊದಲು ಆ ಯಾರನ್ನು ಮೊದಲು ನೇಮಿಸಿದ್ದೇನೋ ಅವರನ್ನು ಕರೆದನು.
ಮೊದಲು ನೇಮಿಸಿದೆನೋ ಅವರನ್ನು ಕರೆದೆನು.
ನಾನು ಅನ್ಕೋ, ದೇವರೇ ನನ್ನನ್ನು ಯಾಕೆ ಕರೆದೆ? ನೋ, ದೇವರು ನಿನ್ನನ್ನು ನೇಮಿಸಿರುವಾಗ ನಿನ್ನ ತಾಯಿಯ ಗರ್ಭದಲ್ಲಿರುವ ಆತನ ಕಣ್ಣು ನಿನ್ನ ಮೇಲೆ ಬಿತ್ತು. ಭಕ್ತನ ಹೇಳ್ತಾನೆ, ದೇವರೇ ನಾನು ತಾಯಿಯ ಗರ್ಭದಲ್ಲಿ ಪಿಂಡವಾಗಿರ್ಬೇಕಾದ್ರೆ ನಿನ್ನ ಕಣ್ಣುಗಳು ನನ್ನ ಮೇಲೆ ಬಿತ್ತು.
Amen.
ಹಲ್ಲೆಲೂಯಾ. ಅದಕ್ಕಾಗಿ ದೇವರು ಹೇಳ್ತಾ ಇದ್ದಾರೆ, ನಾನು ಯಾರನ್ನು ನೇಮಿಸಿದ್ದೇನೋ ಅವ್ರನ್ನೇ ನಾನು ಕರೆಯೋದು.
ಆಮೇನ್.
ಈ ದಿನ ದೇವರು ನಿನ್ನನ್ನು ನೇಮಿಸಿರುವಾಗ ನಿನ್ನ ಸಹೋದರನ ದೇವರು ಕರೆದಿಲ್ಲ, ನಿನ್ನ ತಂದೆ ತಾಯಿನ ದೇವರು ಕರೆದಿಲ್ಲ, ನಿನ್ನನ್ನೇ ದೇವರು ಕರೆದಿರೋದು.
ಆಮೇನ್.
ಹಲ್ಲೆಲೂಯಾ. ಯಾಕಾಗಿ ನಿನ್ನನ್ನು ಕರೆದಿರೋದು? ಮುಂದೆ ಓದಿ.
ಯಾರನ್ನು ಕರೆದೆನೋ ಅವರನ್ನು ನೀತಿವಂತರೆಂದು ನಿರ್ಣಯಿಸಿದೆನು.
ಆ ಯಾರನ್ನು ಕರೆದನೋ ಆಮೇನ್. ಹಲ್ಲೆಲೂಯಾ.
ಆಮೇನ್.
ದೇವರು ನಿನ್ನನ್ನು ನನ್ನನ್ನು ಏನಂತ ಕರೆದಿದ್ದಾರೆ?
ನೀತಿವಂತನ್.
ನೀತಿವಂತನೆಂದು ಕರೆದಿದ್ದಾರೆ.
ಆಮೇನ್.
ಹಲ್ಲೆಲೂಯಾ. ಅದಕ್ಕಾಗಿ ನೀನು ನಾನು ಯಾರಾಗಿದ್ದೇವೆ? ಪರಲೋಕದ ನಿವಾಸಿಯಾಗಿದ್ದೇವೆ, ನಿತ್ಯ ಜೀವದಲ್ಲಿ ವಾಸಿಸುವವರಾಗಿದ್ದೇವೆ, ಆ ಒಂದು ಮಹಿಮೆಯ ಪದವಿಗೆ ಹೋಗುವವರಾಗಿದ್ದೇವೆ. ಅದಕ್ಕಾಗಿ ಪ್ರಿಯ ದೇವರ ಮಗುವೇ, ನೀನು ಯಾರಾಗಿದ್ದೀಯಾ? ಹಲ್ಲೆಲೂಯಾ. ನೀತಿವಂತನೆಂದು ನಿರ್ಣಯಿಸಿದ್ದೆನು.
ಆಮೇನ್.
ಮುಂದೆ ಓದಿ ಬೇಗ.
ಯಾರನ್ನು ನೀತಿವಂತರೆಂದು ನಿರ್ಣಯಿಸಿದೆನೋ
ಯಾರನ್ನು ನೀತಿವಂತನೆಂದು ನಿರ್ಣಯಿಸಿದ್ದೇನೋ, ಆಮೇನ್.
ಅವರನ್ನು ಮಹಿಮಾ ಪದವಿಗೆ ಸೇರಿಸಿದೆನು.
ಈ ವಾಕ್ಯಕ್ಕೆ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ.
ಆಮೇನ್.
ಹಲ್ಲೆಲೂಯಾ. ಯಾರನ್ನು ನೀತಿವಂತರೆಂದು ಅನು ಆತನು ನಿರ್ಣಯಿಸಿದನೋ ಅವರನ್ನು ಯಾವ ಪದವಿ?
ಅವರನ್ನು ಮಹಿಮಾ ಪದವಿಗೆ
ಮಹಿಮಾ ಪದವಿಗೆ.
ಯಾವುದು?
ಆಮೇನ್.
ಇಲ್ಲೇ ಇದ್ರ ಮಹಿಮಾ ಪದವಿಗೆ ದೇವರು ಕರೆದಿದ್ದಾರೆ.
ಎಸ್. ಆಮೇನ್.
ಹಲ್ಲೆಲೂಯಾ.
ಈ ದಿನ ನಿನ್ನ ತಪ್ಪುಗಳು ಏನೇ ಇರ್ಬೋದು, ನಿನ್ನ ಪಾಪಗಳೇನೇ ಇರ್ಬೋದು, ಆತನು ಕ್ಷಮಿಸುವನಾಗಿದ್ದಾನೆ. ನೀನು ಸಮರ್ಪಿಸಿದ್ರೆ ಮಾತ್ರ, ನೀನು ಒಪ್ಪಿಕೊಂಡ್ರೆ ಮಾತ್ರ, ನಿನ್ನ ಬಿಟ್ಟು ಬಿಟ್ರೆ ಮಾತ್ರ ಆತ ನಿನ್ನ ಜೀವಿತ ನಡೆಸುವಂತನಾಗಿದ್ದಾನೆ.
Amen.
ಅಲ್ಲೆಲೂಯಾ. ನಿನ್ನನ್ನು ನೀತಿವಂತನೆಂದು ಕರೆದು ನೀತಿವಂತನೆಂದು ಆ ನಿರ್ಣಯಿಸಲ್ಪಟ್ಟಿರುವನು ಅವನು ನಾನು ಮಹಿಮೆಯ ಪದವಿಗೆ ನಾನು ಕರೆದಿದ್ದೇನೆ.
Amen.
Alleluia.
Hallelujah.
ಕಡೆದಾಗಿ ಇನ್ನೊಂದು ವಾಕ್ಯ ಬೇಗ, ರೋಮಪುರದ ನಾಲ್ಕು ಇಪ್ಪತ್ತ ಐದು ವಾಕ್ಯ ಓದಿ.
ದೇವರು ಆತನನ್ನು ನಮ್ಮ
ಆ ಆ ಆ ದೇವರು ಆತನನ್ನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟನು.
ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು
ಆಮೇನ್.
ಯಾರನ ಯಾರನ
ಸ್ತೋತ್ರಂ.
ಕ್ರಿಸ್ತನನ್ನ ಕ್ರಿಸ್ತನ
ಯಾರನ? ಇನ್ನೂ ಕೆಲವರು ಡೌಟು ಇಲ್ಲ ಇದ್ರ. ಯೇಸು ಕ್ರಿಸ್ತನು ನಮಗಾಗಿ ನಮ್ಮ ತಪ್ಪುಗಳಿಗೋಸ್ಕರ ತಂದೆ ದೇವರು ಮನುಷ್ಯನಾಗಿ ಭೂಮಿಗೆ ಬಂದು, ಅಲ್ಲೆಲೂಯಾ, ಅದಕ್ಕಾಗಿ ದೇವರು ಆತನು ನಮ್ಮ ಅಪರಾಧಗಳ ನಿಮಿತ್ತ ಮರಣಕ್ಕೆ ಒಪ್ಪಿಸಿಕೊಟ್ಟು,
ಆಮೇನ್.
ನಮಗೆ ನೀತಿ ಎಂಬ
ಅಲ್ಲೆಲೂಯಾ, ನಮಗೆ ನೀತಿ ಎಂಬ ಆ ನಮಗೆ
ನಿರ್ಣಯ ಉಂಟಾಗುವ.
ನೀತಿವಂತರೆಂಬ.
ನೀತಿವಂತರೆಂಬ ನಿರ್ಣಯ ಉಂಟಾಗುವುದಕ್ಕೆ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯಾ.
Yes.
ಪ್ರಿಯ ದೇವರ ಮಗುವ, ನಿನಗಾಗಿ ನನ್ನ ಕರ್ತನು ಪ್ರಾಣವನ್ನು ಕೊಟ್ಟಿದ್ದಾನೆ, ನಿನಗಾಗಿ ನನ್ನ ಕರ್ತನು ಜೀವವನ್ನು ಕೊಟ್ಟಿದ್ದಾನೆ.
ಆಮೇನ್. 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 ಆಮೇನ್.
ಈ ದಿನ ನೀನು ನನ್ನ ಕರ್ತನಿಗೆ ಏನು ಮಾಡಿದ್ಯಾ?
ಆಮೇನ್.
ಈ ದಿನ ನನ್ನ ಕರ್ತನಿಗೆ ಏನು ಕೊಟ್ಟಿದ್ಯಾ?
Hallelujah. Hallelujah. Hallelujah.
ಓ ರಬ ಸಲಕ ತರೀರಬಲ, ಓ ರಬನಕ ತರೀರಬಲ, ರನಕ ತರೀರಬಲ.
Hallelujah. ഉടമനഗരസ്യ യേശുവിന്റെ നാമത്തിൽ.
ಪ್ರಿಯ ದೇವರ ಮಗು, ಈ ಈ ದಿನ ನನ್ನನ್ನು ನಿನ್ನನ್ನು ನೀತಿವಂತನೆಂದು ಪರಲೋಕದಲ್ಲಿ ನಿವಾಸಿಯನ್ನು ದೇವರು ಆರಿಸಿಕೊಂಡಿರುವಾಗ, ನಿತ್ಯ ಜೀವ ನೀನು ಹೊಂದಿದ್ದೀಯ ಅಂತ ದೇವರು ಕರೆದಿರುವಾಗ, ಆತನು ನಿನಗೋಸ್ಕರ ಪರಲೋಕದಿಂದ ಇಳಿದು ಬಂದು ತನ್ನ ಪಾ ಪ್ರಾಣವನ್ನು ಕೊಟ್ಟಿದ್ದಾನೆ.
ಆಮೇನ್.
ನಿನ್ನ ಪಾಪಗಳಿಗೋಸ್ಕರ, ನಿನ್ನ ತಪ್ಪುಗಳಿಗೋಸ್ಕರ ಆತನು ಶಿಲುಬೆಯಲ್ಲಿ ಯಜ್ಞವಾಗಿದ್ದಾನೆ. ಯಾಕಾಗಿ? ನೀನು ನೀತಿವಂತನೆಂಬ ನಿರ್ಣಯ ಹೊಂದುವುದಕ್ಕಾಗಿ.
ಆಮೆನ್.
ಅಲ್ಲೆಲೂಯಾ.
ಆಮೇನ್.
ಈ ವಾಕ್ಯದ ಮುಖಾಂತರ ದೇವರ ಮೇಲೆ ಆಶೀರ್ವದಿಸಲಿ. ಅವಕಾಶ ಕೊಟ್ಟದ ದೇವ್ರಿಗೂ ದೇವರ ಸೇವಕರು ವಂದನೆ ಸಲ್ಲಿಸ್ತೇನೆ.
ಆಮೇನ್.